ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಒಂದು ಆಟೋ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಆಟೋ ಗಾಡಿ ಕಳಿಸಿದ್ದು ರೀ.
ಇದು ಬಜಾಜಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದ 23 ಸರ್.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಫಸ್ಟ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಒಂದು ಡಿವೈ ಸರ್.
ಹ್ಞೂ.
ತುಂಬ ಕೊಡ್ತಾವೆ ರೀ.
ತುಂಬ ಕೊಡ್ತೀರಾ?
ಹಾಂ.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಲೋನ ಕಂಟಿನ್ಯೂ ಕೊಡ್ತೇವೆ ರೀ ಸರ್. ಅವ್ರು ಕ್ಲಿಯರ್ ಮಾಡಕ್ಕೆ ಅಂದ್ರೆ ಕ್ಲಿಯರ್ ಮಾಡಿ ಕೊಡ್ತೇವೆ ರೀ.
ಎಷ್ಟು ಬರ್ತದೆ EMI ತಿಂಗಳಿಗೆ?
ಹಲೋ.
ತಿಂಗಳಿಗೆ EMI ಎಷ್ಟು ಬರ್ತದೆ?
EMI sir, 6,700 ರೂಪಾಯಿ ಬರ್ತೈತೆ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಗಾಡಿನ ಹೊಡೆಯಲ್ಲ ರೀ, ಅದು ಹೆಂಗೆ ತಂದು ತೆರವೆ ಹಂಗೆ ತೆರವೆ ರೀ.
ತೊಟ್ಟಿ ಎಲ್ಲ ಚೆನ್ನಾಗೈತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋ ಗಾಡಿಗೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏನು ಮಾಡ್ಸಿಲ್ಲ ಸರ್.
ಏನು ಮಾಡಿಸಿಲ್ಲ?
ಹಾಂ ರೀ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಅದು CNG sir, CNG 45 ಕೊಡ್ತೈತೆ ರೀ 1 ಕೆಜಿಗೆ.
1 ಕೆಜಿ 45 ಕಿಲೋಮೀಟ್ರಾ?
ಹಾಂ, ಪೆಟ್ರೋಲ 28, 27 ಕೊಡ್ತೈತೆ ರೀ.
CNG?
Petrol ಮ್ಯಾಲಾರ 28, 27 ಕೊಡ್ತೈತೆ ರೀ.
CNG. CNG plus ಪೆಟ್ರೋಲಾ?
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಇದು ಬೆಳಗಾವಿ ಡಿಸ್ಟಿಕ್ ರೀ, ಕಿತ್ತೂರು ತಾಲೂಕು ರೀ, ಕಿತ್ತೂರಾಗ ಇರ್ತೈತೆ ರೀ.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಲೋನ್ ಕಂಟಿನ್ಯೂ ಅವರ ಮಾಡ್ಕೋದಾರ 80,000 ರೂಪಾಯಿ ಕೊಡ್ರಿ ಸರ್. ಈಗ 21 ಕಂತು ತುಂಬ್ಯಾರ ನಾವು. 50 ಕಂತು ಇದ್ದು ಟೋಟಲ.
80,000 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಏನು ಒಂದು 10,000 ಹೆಚ್ಚು ಕಡಿಮೆ.
10,000 ಹೆಚ್ಚು ಕಮ್ಮಿ.
ಆಯ್ತು ಸರ್.
ಲೊಕೇಶನ್ ಎಲ್ಲಂದರೆ?
ಇದು ಕಿತ್ತೂರು ಸರ್.
ಕಿತ್ತೂರು.
ಹಾಂ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಆಯ್ತು ಸರ್.
Thank you.
ಹಾಂ, thank you.